RCB qualify ಆಯ್ತು ಪ್ಲೇ ಆಫ್ಸ್ಗೆ. ಕ್ವಾಲಿಫೈ ಆಯ್ತು ಗುರು ಪ್ಲೇ ಆಫ್ಸ್ಗೆ RCB.
ಇದು RCBಯ ಹೊಸ ಅಧ್ಯಾಯ.
ನಮಸ್ಕಾರ ಅಂತ ಮಾಸ್. ನಿನ್ನೆ ಮ್ಯಾಚ್ ಅಂತೂ ಸಿನಿಮ್ಯಾಟಿಕ್ ರೀತಿ ಇತ್ತು. IPL ಇತಿಹಾಸದಲ್ಲೇ ಯಾವ್ದಾದ್ರು ಟೀಮ್ದು ಸ್ಟ್ರಾಂಗೆಸ್ಟ್ ಕಮ್ ಬ್ಯಾಕ್ ಇದೆ ಅಂತ ಅಂದ್ರೆ ಅದು RCBದು ಮಾತ್ರನೇ. RCB raised like a phoenix. RCB raised from the ashes. ಬೂದಿಯಿಂದ ಸುಡುವ ಜ್ವಾಲಾಮುಖಿಯಂತೆ ಎದ್ದು ಪ್ಲೇ ಆಫ್ಸ್ಗೆ ಕ್ವಾಲಿಫೈ ಆಯ್ತು ನಮ್ಮ RCB. King ಮತ್ತೆ ಡುಪ್ಲೆಸಿಸ್ ಸ್ಟಾರ್ಟಿಂಗ್ ಅಲ್ಲಿ ಒಡಿ ಬಡಿ ತರಾನೇ ಆಡ್ತಿದ್ರು. ಸೆಂಟ್ರಲ್ ಮಳೆ ಬಂತು, ಆಮೇಲೆ ಸ್ಪಿನ್ನರ್ಗಳು ಬಂದ್ರು. ಸೊ ಅವರ ಮಾಡ್ತಿದ್ದಂತ ಸ್ಪಿನ್ನಿಗೆ ಕಿಲೋಮೀಟರ್ ಗಟ್ಟಲೆ ಟರ್ನ್ ಆಗ್ತಿತ್ತು. ಆದ್ರೂ ನಾವು ಒಡಿ ಬಡಿ ಅಂತಾನೆ ಆಟ ಆಡೋದು ಅಂತೇಳಿ ಕಿಂಗ್ ಕೊಹ್ಲಿ, ಡುಪ್ಲೆಸಿ, ಮ್ಯಾಕ್ಸಿ, ಗ್ರೀನ್, ರಜತ್ ಪಟಿದಾರ್, DK ಅಂತೂ ಹೊಡೆದು ಬಿಸಾಕ್ಬಿಟ್ರು. ಕ್ರೂಷಿಯಲ್ ಸಿಚುವೇಶನ್ಸ್ ಅಲ್ಲಿ ಆಸ್ಟ್ರೇಲಿಯನ್ ಪ್ಲೇಯರ್ಸ್ ಅಂತೂ ಸಿಕ್ಕಾಪಟ್ಟೆ ಸಖತ್ತಾಗಿ ಆಡ್ತಾರೆ. ಅದಕ್ಕೆ ನಿದರ್ಶನನೇ ಮ್ಯಾಕ್ಸಿ ಮತ್ತೆ ಗ್ರೀನು ಆಡದಂತ ಆಟ. ಡೀಸೆಂಟ್ ಟಾರ್ಗೆಟ್ ಕೊಟ್ರು. ಅದಾದ್ಮೇಲೆ ಆಪೋಸಿಟ್ ಟೀಮ್ ಅಲ್ಲಿ ನಮ್ಮ ಬೆಂಗಳೂರು ಹುಡುಗ ರಚಿನ್ ರವೀಂದ್ರ ಚೆನ್ನಾಗಿ ಆಟ ಆಡ್ದ. ಮತ್ತೆ ಧೋನಿ ಮತ್ತೆ ಜಡ್ಡು ಚೆನ್ನಾಗಿ ಆಡ್ತಿದ್ರು. ಫೈನಲ್ ಆಗಿ ಮ್ಯಾಚ್ ಟರ್ನಿಂಗ್ ಪಾಯಿಂಟ್ ಯಾವ್ದಪ್ಪ ಅಂತಂದ್ರೆ ಧೋನಿ ಹೊಡೆದ ಸಿಕ್ಸ್. ಆ ಬಾಲ್ ಹೋಗಿ ಸ್ಟೇಡಿಯಂ ಇಂದ ಆಚೆ ಬಿತ್ತು. ಅಲ್ಲಿ ನ್ಯೂ ಬಾಲ್ ಬಂತು. ನೆಕ್ಸ್ಟ್ ಬಾಲ್ಗೆ ಧೋನಿ ಔಟ್ ಆದ್ರು. ಧೋನಿ ಔಟ್ ಆದಾಗ ಬೆಂಚು ಮತ್ತೆ ಇನ್ನೊಂದು IPL season ಆಡ್ಬೇಕಂತೇಳಿ ಆ ಬ್ಯಾಟ್ ಹೊಡಿತಾರೆ. ಧೋನಿ ಖಂಡಿತವಾಗ್ಲೂ ನೆಕ್ಸ್ಟ್ ಸೀಸನ್ ಇನ್ನ ಒಂದ್ ಸೀಸನ್ ಆಡೇ ಆಡ್ತಾರೆ. ಅದನ್ನ ಅವ್ರ ಆಟ ನೋಡೇ ನೋಡ್ತೀವಿ. ನಿನ್ನೆ ಮ್ಯಾಚ್ ನ ಕಂಪ್ಲೀಟ್ ಹೀರೋ ಯಾರು ಅಂತಂದ್ರೆ ಯಶ್ ದಯಾಳ್. ಯಶ್ ದಯಾಳ್ ಅವ್ರ ಇನ್ನರ್ ಫೀಲಿಂಗ್ ಹೇಗಿದೆ ಅಂತಂದ್ರೆ, ಕುತ್ತ ವರ್ಸ್ಟ್ ಬೌಲರ್ ಈ ಬೆಸ್ಟ್ ಬೌಲರ್ ಬೋಲೋ. ಇನ್ನು ಆಂಡಿ ಫ್ಲವರ್ ಇನ್ನರ್ ಫೀಲಿಂಗ್ ಹೇಗಿತ್ತು ಅಂತಂದ್ರೆ, ಫ್ಲವರ್ ಅಂದ್ರೆ ಹೂವು ಅನ್ಕೊಂಡ, ಫೈರ್ ಬಗ್ಗದೇ ಇಲ್ಲ. ನಿನ್ನೆ ಮ್ಯಾಚ್ ಗೆದ್ದಿದ್ದಕ್ಕೆ ಪ್ರಮುಖವಾದ ಕಾರಣಗಳಲ್ಲಿ ಒಂದು ಯಾವ್ದಪ್ಪ ಅಂತಂದ್ರೆ ಡಿವೈನ್ ಸ್ಟಾರ್ ರಕ್ಷಿತ್ ಶೆಟ್ಟಿ ಅವರು ಮ್ಯಾಚ್ ಅಲ್ಲಿ ಇದ್ರು. ಅದೇ ರೀತಿ ಚಾಂಪಿಯನ್ ಕ್ವೀನ್ಸ್ ಮಂದಣ್ಣ, ಶ್ರೇಯಾಂಕ ಪುಟ್ಟಿ ಮ್ಯಾಚ್ ಅಲ್ಲಿ ಇದ್ರು. ಮತ್ತೆ ಫ್ಯಾನ್ಸ್ ಅಂತೂ ಸಿಕ್ಕಾಪಟ್ಟೆ ಕ್ರೇಜಿ ಆಗ್ಬಿಟ್ಟಿದ್ರು. ನಿನ್ನೆ RCB ಗೆದ್ದದಕ್ಕೆ ಅಭಿಮಾನಿಗಳು ಹೇಗೆ ಅಬ್ಬರಿಸಿದ್ರು ಒಂದ್ಸರಿ ನೋಡ್ಕೊಂಡು ಬರೋಣ ಬನ್ನಿ.
ಜೊತೆಯಾಗಿ ಸೇರಿ ನಾವು ಕೊನೆವರೆಗೂ ಹೋರಾಡ್ತೀವಿ. ನಾವು ಸೋಲಲ್ಲ, ಹಿಂದೆ ಸರಿಯಲ್ಲ, ಎದೆ ತಟ್ಟಿ ನಿಲ್ತೀವಿ. ಇದು ರೆಡ್ ಅಂಡ್ ಗೋಲ್ಡ್ ಆಗ್ತಾರೆ ನಮ್ಮೆದುರಿಗೆ ನಿಂತರೆ.
Goose bumps ಬರ್ತಾ ಇದೆ bro, goose bumps. RCB is just not a team, bro, it's an emotion, bro, emotion. RCB just play ಆಫ್ಸ್ಗೆ entry ಆಗಿರೋದಕ್ಕೆ ಈ ರೀತಿ ಅಬ್ರ. ಇನ್ನೇನಾದ್ರೂ ಫೈನಲ್ಗೆ ಹೋಗಿ ಫೈನಲ್ ಗೆದ್ಬಿಟ್ರೆ, <laughs> ಹೇಟರ್ಸ್, ನಿಮ್ಮ ಇಮ್ಯಾಜಿನೇಷನ್ಗೆ ಬಿಟ್ಟಿದ್ದು. Once wise man said,
Right? There is a 1% chance, and sometimes that chance is good enough.
Play ಆಫ್ಸ್ಗೆ qualification ಆಗುವಂತ 1% ಚಾನ್ಸ್ ಇದ್ದಿದ್ದನ್ನ 100% ಕನ್ವರ್ಷನ್ ಮಾಡಿಕೊಂಡು ಇವತ್ತು ಪ್ಲೇ ಆಫ್ಸ್ಗೆ ಕ್ವಾಲಿಫೈ ಆಗಿದೆ. ಇನ್ನು ನೀವು RCBನ ಟ್ರೋಲ್ ಮಾಡ್ತೀರಾ, ಹೇಟ್ ಮಾಡ್ತೀರಾ ಅಂತಂದ್ರೆ ಅದು ನಿಮಗ್ ಬಂದಿರೋ ದರಿದ್ರ, ಏನ್ ಮಾಡಕ್ಕಾಗಲ್ಲ. ನಿನ್ನೆ ಮೊನ್ನೆ ಹುಟ್ಟಿದ ಪಿಳ್ಳೆಗಳಿಗೆ ಕ್ರಿಕೆಟ್ ಬಗ್ಗೆನೇ ಗೊತ್ತಿರಲ್ಲ, ಅಂತವರೆಲ್ಲ RCB ಬಗ್ಗೆ ಮಾತಾಡೋರಾಗ್ಬಿಡ್ತಾರೆ. ಏನೋ ಅವನೇನೋ ಹೇಳ್ತಾನೆ, ಕಣ್ಣಂದೇವ ಟೀ ಪುಡಿ, RCB ಪುಡಿ ಪುಡಿ. ಈ ಪ್ರಾಸಪದಗಳು ಚೆನ್ನಾಗಿದೆ ಮಗು. ನೀನ್ ಯಾರಾದ್ರೆ ಏನವ, ಪ್ರಾಸಪದಗಳು ತುಂಬಾ ಚೆನ್ನಾಗಿದ್ದಾವೆ. ನಂದು ಒಂದು ಸೇರ್ಸ್ಕೊಬಿಡು ಪ್ರಾಸಪದ. ಕಣ್ಣನ್ ದೇವ ಟೀ ಪುಡಿ CSK, ಅಲ್ಲ ಅಲ್ಲ, RCB ಪುಡಿ ಪುಡಿ, ನೀನ್ ಬಂದ ಕುಡಿ. ಪ್ರಾಸಪದ ಚೆನ್ನಾಗಿದೆ. ಕ್ವಾಲಿಫೈ ಆಯ್ತು ಗುರು ಪ್ಲೇ ಆಫ್ಸ್ಗೆ RCB.
ಇದು RCBಯ ಹೊಸ ಅಧ್ಯಾಯ.
ಜೈ RCB.